Hi ಮಾಡಿ, ಹಾಯ್ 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 ಹಾಯ್.
Hi hi hi. ನೋಡ್ರಿ.
ಏಯ್,
ಇಲ್ಲ ಇಲ್ಲ.
ಇಲ್ಲಿ ನೋಡಿಲ್ಲ.
ಬಟ್ಟೆ ಒಗ್ದಾಕಿವಿ ನೋಡ್ರಿ ಇಷ್ಟು.
ಕಪ್ರು ಅಂದ್ರೆ ಹುಡುಗ.
ತಳಗ ಅಲ್ಲೇ ಹಾಕ್ಯಾರ.
ಏನ ಅಲ್ಲ, ಕಪ್ರಿ ಕಪ್ರಿ ಅಂತಾರೆ.
ಹಾಯ್ ಎಲ್ಲರಿಗೆ.
ಸುಟ್ಟು ಬಾ ನೀನು.
ಹಾಯ್ ರೀ.
ಈಗ ಒಂದು ಇದು ಮಾಡ್ತೀನಿ.
ಸತ್ಯಕ್ಕೆ ಎಂಜಾಯ್ ಮಾಡತ್ತಿ ನೋಡ್ರಿ ಕೆನಲ್ದಾಗ. ಹಾಯ್
ಈಗ ನಾನು ತೋರಿಸ್ತೀನಿ. ನಾನು
ಹಾಯ್ ಮಾಡ್ತಿಲ್ಲ.
ಹಾ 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 ಹಾ, ಉಲ್ಟಾ ಮಾಡ್ತೀಯ. ಅಕ್ಕ, ನಮ್ ಕಡೆ ಒಳಗು ನೋಡ್ರಿ, ನಾ ಏನ್ ಮಾಡ್ತೀನಿ. Hi friends, welcome.
ಚಪ್ಪಲ್ ತೊಳೆದ್ರ್ಯಾ ನೀವು?
ಇಲ್ಲಿ ಬಾಪಿಲ್ಲ ಇಲ್ಲಿ.
ಎಲ್ಲಿ ಅಲ್ತಾ?
ಹ್ಮ್.
ಅಲ್ಲಿ ಬರ್ಲಾ?
ಬ್ಯಾಡ ನೀ ಬಳಸಿರವ ಅದಾವನ.
ಇಲ್ಲ.
ಎಷ್ಟೆಲ್ಲ ನೋಡಿದಿ? ನೋಡಿಯಾ?
ಇಲ್ಲ. ಖುಷಿ ದುಗಿಸ್ಬೇಡ, ಓಕೆ ಕಡೆ. ಯಾಕ?
ಹೊಟ್ಟಿರೋಣ ನೀನು. ತಗೋ ಶಾಂತಮ್ಮನ್, ತಗೋ ಶಾಂತಮ್ಮನ. ನಮ್ಮ ಮತ್ತೆ ಕತ್ತಿ ಹಾಕಿ ಕೆನಲ್ದಾಗ ಈಸಾಡಕತ್ತಾಳ್ರಿ ಅಂತೇಳಿ.
ಅಲ್ಲ, ಹೌದಾ?
ಆರಾಮ ಶಾಂತ?
ಆರಾಮ್ ನೋಡತ್ತಿ. ಅವ್ರ ನೀವು ಮಾಡಕತ್ತೀರಿ ಈಗ.
ಹ್ಮ್.
ಏ, ಇದನ್ನ ಬಟ್ಟೆ ಒಗದ್ವಿ.
ಹಾ.
ಇವ್ರು ಚಳಿ ನಮ್ಗೆ ಇಲ್ಲೇ ತೊಳಿ ಅಂದ್ರು.
ಹಾ.
ಇಲ್ಲೇ ತೊಳ್ಯಾಕತ್ತೀವಿ ನೋಡಿ. ಆದ್ರೆ ಯಾವಿ ಮತ್ತೆ ಯಾವಾಗ ಬರ್ತೇವೆ? ಸರಿ ಬಿಡು, ತಳ ಬಿಡು ಇಳಿ.
ಸಂತಿ ಬಂತು, ಹೋಗಸ್ನಿ ಹೋಗಸ್ನಿ.
ಏನು ಬರು ಬರೋದ್ರಾಗ ಮುಗಿದ ಸ್ವಲ್ಪ.
ಅಕ್ಕ ಮಾಮ ಹೋಗಿ ಬಂದ್ರ ನೋಡ್ರಿ. ಡಿಶುಮ್ ಡಿಶುಮ್ ಒಮ್ಮನ್ ನೋಡೋಣ, ಡಿಶುಮ್ ಅಂತ ನಮ್ಮ ಮಾಮ. ಇಲ್ಲ, ತರಕ್ ಹೋಗ್ಯಾನ ಈಗ ಪಿಸ್ತೂಲ್.
ಇಲ್ಲೇ ಬಾ ಚಿನ್ನೆ.
ಒಂದ ಬರನ ಒಳಗೋಗಿ ಹುಡುಕ್ಯಾಡಿ ಬಂದಾನ ಅವಾಗ.
ಹ್ಞೂ, ನೀ ಟಿಸ್ಗವನ ನಾವು ನೀ ನೆನಪಾಗೈತಿ. ಮುಕ್ಕೊಂಡು ಎದ್ದಾನ ಈಗ. ಸೃಷ್ಟಿ ಅಕ್ಕ ಬಂದವ ಹತ್ತಿಡಕ್ ಮನಿ.
ಈಗ ನೋಡಿ ಸನಕ್ ಬಂದ ನೋಡುವ.
ಇಲ್ಲ, ಅದು ಬೇಕಾಗಿತ್ತದ ಏನು?
ಯವ್ವ. ಏ ಏ, ಹೋಗಿ ಒಂದಿ. ಏ ಡಿಮ್ಮಿ.
ಅಲ್ಲಿನ ಕುಂದ್ರದಲ್ ಮತ್ತ.
ನಿಮ್ಮಿ ಎಲ್ಲ ಅರ್ಬಿ ಇಲ್ಲೇ ಒಣಕಿತ್ತು ನೋಡ್ರಿ ಫ್ರೆಂಡ್ಸ. ಒಗದು ಒಗದು ಈಗ ಒಣಗಿರ್ಬೇಕ್ರಿ ಅರ್ಬಿನ. ಒಣಗಿದ್ ಒಣಗಿದ್ ತಕೋಬೇಕ್ರಿ ಫ್ರೆಂಡ್ಸ. ನೋಡ್ರಿ ಮಾಡಾಗಕ್ಕೆ ಬಂತು ಆಲ್ರೆಡಿ ಸದ್ಯಕ್ಕೆ. ಗಾಳಿನ ಐತ್ರಿ, ಹೇಳಕ್ ಬರಲ್ಲ. ಒಮ್ಮೆ ಮಳೆ ದುಬು ದುಬು ಬಂತಂದ್ರೆ ಅರಿವಿ ತೊಯ್ದು ಬಿಡ್ತಾವೆ. ಒಣಗಕ್ಕೆ ಭಾಳತ್ ಬೇಕ್ರಿ, ಹಸಿ ಹಾಕಿ ಅಂತ ಟೈಮ್ ಲಗುಟ್ಟನೆ ಒಣಗಿ ಬಿಡ್ತಾವೆ ನೋಡ್ರಿ, ಹಸಿಯಾಗಿ ಬಿಡ್ತಾವೆ ರೀ. ಹಂಗಾಗಿ ಇಲ್ಲೊಂದು ಸ್ವಲ್ಪ ತೆಗಿಬೇಕು. ಹಂಗೆ ನೀರು ಬಿಟ್ಟಾರ ನೋಡ್ರಿ ಫ್ರೆಂಡ್ಸ್. ಇಷ್ಟು ದಿನ ನೀರು ಇದ್ದಿದ್ದಿಲ್ಲ, ಈಗ ಮತ್ತೆ ನೀರು ಬಿಟ್ಟಾರ ನೋಡ್ರಿ. ಈ ಕಡೆಯಿಂದ ನೀರು ಇಷ್ಟು ತುಂಬ್ಯಾವ ನೋಡ್ರಿ. ಈ ಕಡೆಯಿಂದ ಬಂದು ಈ ಕಡೆಗೆ ನೋಡ್ರಿ, ಈಗ ಹಿಂಗೆ ಹಿಂಗೆ ಹರಿತಾವ್ರಿ. ಈ ಕಡೆ ಡೌನ್ ಐತಿ, ಈ ಕಡೆ ಹೈಟ್ ಐತಿ, ಹಿಂಗೆ ಹರಿತಾವ ನೀರು ನೋಡ್ರಿ. ತಿಳಿ ಆಗ್ಬೇಕ್ರಿ ಇಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಹೊಲಸೋದೆಲ್ಲ ಹಿಂಗೆ ಕುಂತಿರ್ತೈತಲ್ಲ, ಹಿಂಗಾಗಿ ಇನ್ನೊಂದು ಸ್ವಲ್ಪ ತಿಳಿ ಆಗ್ಬೇಕು. ತಿಳಿ ಆತಂದ್ರೆ ಇಲ್ಲಿ ಬಾಂಡ್ಯಕ್ಕ ಒಗ್ಯಾಣಕ ಯೂಸ್ ಆತಾವ್ರಿ. ಆಲ್ರೆಡಿ ಇಲ್ಲಿ ಯೂಸ್ ಮಾಡಕತ್ತಾರಿ. ಒಂದು ರಾತ್ರಿ ಒಂದು ಹಗಲಿ ನೀರು ಹರಿದು ಅಂದ್ರೆ ಮುಗೀತಂತ ನೋಡ್ರಿ ಫ್ರೆಂಡ್ಸ್. ಸ್ವಚ್ಛಾಗಿರ್ತಾವೆ. ಈಗ ನೋಡ್ರಿ ಎಷ್ಟು ತಿಳಿ ಕಾಣ್ಸಕತ್ತಾವ ನೀರು. ನಿಮ್ಮ ಕ್ಯಾಮ್ರಾದಾಗ ಕ್ಯಾಪ್ಚರ್ ಆಕತ್ತೈತೇನಿಲ್ಲ ನೋಡ್ರಿ. ಆ ಕಡೆ ದೂರ್ಲಿಂತ ಯಾರಾದ್ರೂ ಏನಾದರೂ ಒಕ್ಕಟ್ಟಿದ್ರ ಮಾಡಿದ್ರ ಹರ್ಕೊಂಡು ಹೋಗ್ತಾವ ನೋಡ್ರಿ. ಇಷ್ಟು ತಿಳಿ ಅದ ನೀರು. ಕೆನಲ್ ನೀರೇ ಬಿಟ್ಟಾರ ನೋಡ್ರಿ ಫ್ರೆಂಡ್ಸ್. ಇವೆಲ್ಲ ಮುಂದೆ ತಮ್ಮ ತಮ್ಮ ತಾಟ್ ಪಟ್ಟಿಗೆ ಹೊಲಕ್ಕೆ ಎಲ್ಲ ಬೋರ್ ಹಚ್ಚಿ, ಸಾರಿ ಅದೇನ್ರಿ ಮೋಟ್ರ್ ಹಚ್ಚಿ ಜಕ್ಕೊಂತಾರ ನೋಡ್ರಿ. ಸುತ್ತಮುತ್ತಿದ್ದು ಯಾವಾಗಲೂ ಪೇರು ಕೂಡ ಇದ್ದಿದ್ದು ಇದ್ದಂಗೆ ನೋಡ್ರಿ. ಇವು ಪೇರು ಹಣ್ಣು ಹಾಕಕತ್ತು ಅಂದ್ರೆ ಒಂಥರ ದಬ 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 ಆಗ್ಬಿಡ್ತಾರೆ. ಒಂದೊಂದು ಪುಟ್ಟಿ ನೋಡ್ರಿ ಪೇರು ಹಣ್ಣು, ತಿನ್ಲೇ ಹಂಗೆ ಇಡ್ಲಿ ಅನ್ನೋ ಅಂಥರ ಅಷ್ಟು ರುಚಿ ಅಷ್ಟು ಚಂದ ನೋಡ್ರಿ. ನಾನು ನೋಡ್ರಿ ಈ ಕಡೆ ಬಂದೇನಿ. ಟಿಕ್ಲಿ ಪದೇ ಪದೇ ಹೋಗತ್ತದ, ಜಿಗಿ ಹೋಗ್ಬಿಟ್ಟೈತ್ರಿ. ಆಗಲೇ ಹಚ್ಕೊಂಡಿದ್ದೆ, ಮತ್ತೆ ಆಗೈತೆ ನೋಡ್ರಿ ಫ್ರೆಂಡ್ಸ್. ಈ ಕಡೆ ಒಂದು ಸ್ವಲ್ಪ ವಿಡಿಯೋದು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ. ಊರಿಗೆ ಬಂದಾಗ ಕಂಟೆಂಟ್ ಇರ್ತಾವು, ಆ ಕಡೆ ಈ ಕಡೆ ವಾತಾವರಣ ಚೇಂಜ್ ಇರ್ತಾ, ಮಂದಿ ಬೇರೆ ಇರ್ತಾರ, ನಿಮಗೂ ಖುಷಿ ಕೊಡ್ತದಂತೆ ಸ್ವಲ್ಪ ಜಾಸ್ತಿನೇ ಮಾಡ್ಕೋತೀನಿ. ಈಗ ನಮ್ಮ ಅಕ್ಕನೂ ನೌಕರಿ ಮಾಡ್ತಾಳ್ರಿ. ನಾವು ಬಂದೀವಿ ಅಂತೇಳಿ ಆಕೀಗ ನೌಕರಿ ಬಿಟ್ಟು ಒಂದಿನ ಬಿಟ್ಟಾಳು, 2 ದಿನ ಬಿಟ್ಟಾಳು. ನಾವು ಬಂದು ಹೋಗೋತನ ನೌಕರಿ ಬಿಟ್ಟು ನಮ್ಮ ಜೊತೆಗಿರೋ ಅಂತಂದ್ರೆ ಆಕಿಗೂ ಇರೋಕ್ಕಾಗಲ್ಲ. ಯಾಕಂದ್ರೆ ಅದು ಅವ್ರ ಜಾಬ್ ಇರ್ತೈತಿ, ಮಾಡಬೇಕು. ಬೇರೆದು ಏನೇ ಇರಲ್ಲ, ಮನ್ಯಾಗ ಮಂದಿ ಬರಲಿ ಮಕ್ಳು ಬರಲಿ ಏನೇ ಇದ್ರು ಒಂದೊಂದು ಟೈಮ್ದಾಗ ಮಾಡೋ ಕೆಲಸ ಮಾಡಲೇಬೇಕು, ಬಿಡಗಡೆ ಇರಂಗಿಲ್ಲ ಮಾಡಕ್ಕೆ. ಕೆಲ್ಸದ ಇದನ್ನೇ ಹಂಗೆ ಇರುತ್ತೆ. ಆದ್ರೆ ನಮ್ದು ಯೂಟ್ಯೂಬ್ ಚಾನಲ್ ಮಾಡ್ತೀವಿ ಬ್ಲಾಗರ್ಸ್ ಅಂದ್ರೆ ನಮ್ಮದು ಇದು ಕೆಲಸನೇ ರೀ, ಇದು ಉದ್ಯೋಗನೇ. ನಾವು ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತೀವಿ ಅಂದ್ರೆ ನಾವೇನು ಟೈಮ್ ಪಾಸಿಗೆ ಮಾಡಂಗಿಲ್ಲ. ಒಬ್ಬೊಬ್ರಿಗೆ ಗೊತ್ತೇ ಇರಲ್ಲ, ನಾಲೆಜೇ ಇರಲ್ಲ ಅದ್ರ ಬಗ್ಗೆ. ಏ ಬರೀ ವಿಡಿಯೋ ಮಾಡ್ಕೊತ ಕುಂದಿರ್ತಾರ ಅನ್ನಂಗೆ ಅನ್ಸಿಬಿಡ್ತೈತೆ ಏನು ಯಾರೇ ಗೊತ್ತ. ಒಬ್ಬೊಬ್ರಿಗೆ ನಾಲೆಜ್ ಇದ್ದರು ಒಂದೊಂದು ಟೈಮ್ದಾಗ ಹಂಗೆ ಮಾಡ್ತಾರೆ, ನಾಲೆಜ್ ಇಲ್ಲಾರ್ದವ್ರು ಹಂಗೆ ಮಾಡ್ತಾರೆ. ನಮ್ದಂತ್ರಿ ಈಗ ಬಿಡುಗಡೆ ಇಲ್ರಿ, ಮಾಡಬೇಕು. ನಮ್ಮದು ಆ ಕಡೆ ಈ ಕಡೆ ಕೊಟ್ಟು ತೊಗೊಳವು ಕಟ್ಟವದಾವು. ಒಬ್ರದ್ದು ಏನಾದರೂ ಸ್ವಲ್ಪ ಖರ್ಚಾತಂದ್ರೆ ಇನ್ನೊಬ್ರದ್ದು ಸ್ವಲ್ಪ ಅಮೌಂಟ್ ಉಳಿತಾಯ ಆಗ್ತೈತಿ. ನನ್ಗೀಗ ಆ ಕಡೆ ಈ ಕಡೆ ಬಿಸಿಗಳು ಮಾಡ್ಕೊಂಡು ಹಾಕತ್ತೀನಿ. ಒಂದಕ್ಕೆ ಎರಡು ಹನಿ ಹನಿ ಕುಡಿದ್ರೆ ಹಳ್ಳ ಅಂತಾರಲ್ಲ, ಹಂಗತ್ತೆ. ಹಂಗಾಗಿ ಈಗ ಸದ್ಯಕ್ಕೆ ಇಷ್ಟು ದಿನ ಬಿಸಿ ಎಲ್ಲ ಮುಗ್ದಿದ್ದು ರೀ, 16 ಬಿಸಿ ಆಗಿದ್ದು. ಈಗ ಮತ್ತೆ ಚಾಲು ಮಾಡಮನು ಅಂತ ಅನ್ನಕತ್ತಾರ. ಹಿಂಗಾಗಿ ಈಗ ಅದಕ್ಕೆ ಎಷ್ಟು ಅಮೌಂಟ್ ತಿಂಗ್ಳಿಗೆ ಬೀಳುತ್ತೋ ಗೊತ್ತಿಲ್ಲ. ಆ ಕಡೆ ಈ ಕಡೆ ಸಾಲನು ಅದು ಮನೆ ಸಂಬಂಧ ಮಾಡ್ಕೊಂಡ್ಬಿಟ್ಟಿವಿ. ನಮ್ಮದು ವಯಸ್ಸು ಸಣ್ಣದೈತಿ, ಈ ವಯಸ್ಸಿನಾಗ ಒಂದು ನಾಲ್ಕು ದುಡ್ಡನ್ನು ಹತ್ತಿಟ್ಕೋಬೇಕು. ಹಂಗಾಗಿ ಸ್ವಲ್ಪ ನಾನು ಈಗ ಬಂದಾಗ ವಿಡಿಯೋ ಕಂಟೆಂಟ್ ಹೆಚ್ಚಿಗೆ ಸಿಗ್ತಾವ ಅಂತೇಳಿ ಭಾಳ ಮಾಡ್ತೀನಿ ರೀ. ಏನು ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ್, ಎಲ್ಲ ಎಲ್ಲ ಥರದೊಳಗೂ ಸಪೋರ್ಟ್ ಮಾಡ್ತಾರಂತ ಹೇಳಕ್ಕನಾಗಲ್ಲ, ಬಿಡೋಕ್ಕೂ ಆಳಕ್ಕಾಗಲ್ಲ. ಯಾರಿಗೆ ಹರ್ಟ್ ಮಾಡಂಗೂ ಮಾತಾಡಕ್ಕೆ ಬರಂಗಿಲ್ಲ ನನಗೆ. ಏನು ಮಾಡ್ತೀರಿ ನೋಡ್ರಿ ಫ್ರೆಂಡ್ಸ್, ವೀಡಿಯೋ ಮಾಡಬೇಕು. ಈಗ ನಮ್ಮ ಮನೆಗೆ ಇಬ್ಬರು ಬ್ಲಾಗರ್ಸ್ ಆಗೀವಿ, ಸರುನು ಮಾಡ್ತಾಳೆ, ಹುಡುಗರು ಕರ್ಕೊಂಡು ನಾನು ವೀಡಿಯೋ ಮಾಡ್ತೀನಿ. ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿರಿ, ನಮಗೆ ಅಲ್ಲ, ನಮ್ಮ ವೀಡಿಯೋ ನೋಡತ್ನಾಗ ನಮ್ಮಂಥವ್ರ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ವೀಡಿಯೋಗಳು ನಿಮ್ಗೆ ಸಜೆಷನಿಗೆ ಬಂದ್ರೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಒಂದು ಏನೋ ಆಗುತ್ತೆ ಅನ್ನೋ ದೃಷ್ಟಿಯಿಂದನೇ ವೀಡಿಯೋ ಮಾಡ್ತಾರೆ. ವೀಡಿಯೋ ಮಾಡೋರು ಯಾರೂ ಕೂಡ ಟೈಮ್ ಪಾಸಿನ ಸಂಬಂಧ ವೀಡಿಯೋ ಮಾಡೋಂಗಿಲ್ಲ. ಸಪೋರ್ಟ್ ಮಾಡಿದ್ರೆ ನಮಗೂ ವೀಡಿಯೋ ನೋಡ್ತಿರ್ತೀರಿ, ನಿಮಗೂ ಒಂದು ಟೈಮ್ ಪಾಸ್ ಆಗುತ್ತೆ, ನಮಗೂ ಒಂದು ಅದರಿಂದ ಆದಾಯ ಆಗುತ್ತೆ, ನಮಗೂ ಒಂದು ಒಳ್ಳೆ ರೀತಿಯಾದಂಥ ಭವಿಷ್ಯ ಕಟ್ಕೊಂಡು ಹೋಗ ನಿಮ್ಮಿಂದ ನಮ್ಗೆ ಹೆಲ್ಪ್ ಆಗುತ್ತೆ. ರೊಕ್ಕ ರೂಪಾಯಿ ಖರ್ಚು ಮಾಡಿ ನಮ್ಗೆ ಹೆಲ್ಪ್ ಮಾಡೋದು ಅಂತಕ್ಕೆ ಅಂತಲ್ಲ. ವಿಡಿಯೋ ನೋಡಿದ್ರೆ ನೀವು ಹಾಕೊಂಡು ನೆಟ್ ಹಾಕಿರ್ತೀರಿ, ನಮ್ಗೆ ಅದರಿಂದ ವೀಡಿಯೋಕ್ಕೆ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಾವಲ್ಲ, ಅದರಿಂದ ನಮಗೊಂದು ಆದಾಯ ಅನ್ನೋದು ಶುರು ಆಗ್ತೈತಿ. ಹಾಗಾಗಿ ಆ ಕಡೆ ಒಂದು ದಿವಸ ಅದಾವ್ರಿ ಅವ್ನು. ಅಯ್ಯ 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 ಅಯ್ಯ, ಲೇ ಲೇ ಲೇ, ಹಂಗ್ಯಾಕ? ಇಬ್ಬರದು ಡ್ರೆಸ್ ಮ್ಯಾಚಿಂಗ್ ಆಗೈತೆ ನೋಡ್ರಿ, ಪಿಲ್ಯಂದು ಮತ್ತೆ ನಂದು. ವಾವ್, ಕ್ಯಾಮ್ರಾ ಕ್ವಾಲಿಟಿ ಎಷ್ಟು ಮಸ್ತ್ ಬರತೈತೆ ನೋಡ್ರಿ, ಸೂಪರ್. ಒಣಿ ಕಟ್ರಿಗ್ಯಾ ಮಾಡಾಗೈತೆ ನೋಡಲ್ಲ, ಆಮೇಲೆ ದಬ ದಬ ಮಳೆ ಬರುತ್ತೆ. ಆಚೆ ಕಡೆ ಒಣಗೆ ನೋಡ್ಗ ಒಂದು ಹಸಿ ಇಲ್ಲ ಈ ಗಾಳಿಗೆ ಈ ಜಳಕ.
ದಮ್ ಭಾಳ ಇತ್ತು.
ತಗೋ ನೋಡು, ಒಂದರ ವಾಸಿ ಅದಾವ ನೋಡು, ಹಂಗ ತರ್ತೀನಿ ಏನ ನೋಡ್ರಿ. ಏನು ಶಾಣೆ ಅದಾರ್ರಿ ನಮ್ಮ ಮನ್ಯಾಗ ಮಂದಿ, ನಮ್ಮನ್ನ ಹುಚ್ಚು ಕೊಡಿನೇ ಮಾಡಿಬಿಡ್ತಾರ್ರಿ, ಏನು ಮಾಡ್ಬೇಕು? ಖುಷಿಯಕ್ಕ ಆಚೆ ಕಡೆ ಹೋಗಿ ತರ್ತೀರಿ ಯಾವ ನಂಗೆ ನಿಲ್ಕಿಲ್ಲವು.
ತರ್ತಾರ.
ಆಮ ಇಕ್ಕಿ ಬಿಡ್ತಾಳ ಅವ ಚಾನ.
ಹಾಕಲ್ಲ.
ಹಾಂ,
ಇವ್ರು ಬಾಗು.
ಮೀಡಿಯಮ್. ಹ್ಞೂ, ನಿಮ್ಮ ಮಮ್ಮಿಗೆ ಒಂದು ಜಾಕ್ ಕೊಡು.
ಏನಂದ ಗೊತ್ತೇನಕ್ಕ?
ನನಗೆ ಹಂಗತ್ತೆ ಆ ಸುಡುತ್ತ ಇವ ಸುಡುತ್ತ ಸುಡುತ್ತ. ಹಾಂ.
ತಗೊಳಕ್ಕಿಂತ ಮುಂಚೆ
ನಮ್ಮ ಬಾಗು ಚಾ ಮಾಡ್ಯಾಳ ಬರ್ರಿ. ನಮ್ಮ ಮಮ್ಮಿ ಗುದ್ರದ್ ಹಚ್ಚಿನಿ. ನಮ್ಮ ಬಳ ನೋಡ್ರಿ ಹೆಂಗೆ ಕರ್ಗಾಗ್ಯಾವು. ಮುಂಜಾನೆ ರೊಟ್ಟಿ ಮಾಡ್ಯಾಗ ಉಂಗುರ ನಾ ತೆಗೆದು ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಗೋಲ್ಡ್ ಉಂಗುರ, ಯಜಮಾನ್ರು ಕೊಡ್ಸಿದಂಥ ಗಿಫ್ಟ್ದೊಳಗೆ ಇದೊಂದು ಉಳ್ಕೊಂಡೈತಿ. ಸೊ ತೆಗೆದು ಇಟ್ಬಿಟ್ಟಿನಿ, ನೆನಪೇ ಇಲ್ಲ ರೊಟ್ಟಿ ಮಾಡೋದು. ಆಮೇಲೆ ಒಮ್ಮೆ ನೆನಪಾಗೈತಿ, ಶಾಕಾಗಿ ಓಡೋದೆ, ಎಲ್ಲರ ತಳಗೆ ಬಿದ್ದಿಗಿದ್ದೈತೇನಪ್ಪ ಅಂತೇಳಿ. ಆ ಕಡೆ ನಮ್ಮ ತಂಗಿದ್ಲ ಕೆನಿಯ ಭಾಳ ಚಲೋ ಆಗುತ್ತೆ ಕೆನಿ ಹಾಕಿದ್ರೆ. ಸರ್, ನಿನಗನ ಚಾ?
ನಂಗೆ ಭಾಳ ಇಷ್ಟ. ಹೌದು, ಹೇಳಿ ಮಾಡ್ಸೊಂದಿ ನಾನು.
ದೊಡ್ಡ ಬಟ್ಲದಾಗ ಚಾ ನಿನಗೆ?
ನಾ ಕೇಳಿ ಹೇಳಿ ಮಾಡ್ಸೊಂದೆ, ರಿಕ್ವೆಸ್ಟ್ ಮಾಡ್ಕೊಂಡು ಜಾಸ್ತಿ ಕೊಡವ ನನಗೆ.
ನೋಡ.
ಇಲ್ಲೇನು ಮೊಸರು ಎಲ್ಲ ಏನೋ ಜೀವ ಚುರ್ಚುರನ್ನು ತಲೆಯಕ್ಕ.
ಎಲ್ಲಿ?
ಇಲ್ಲಿ ಎಷ್ಟು ಮೊಸರು ಕೆಡಿಸ್ತಾರಲ್ಲ.
ಹೌದು, ಹ್ಞೂ, ಅದೇ ಇಟ್ಟ ಮೊಸರು ಅಂದ್ರೆ 25 ರೂಪಾಯಿ.
ಹಾಲು ಎಲ್ಲಿ ಇಲ್ಲಿ ಹಳ್ಳ್ಯಾಗ, ಈ ಹಳ್ಳ್ಯಾಗ ಎಲ್ಲಾರ್ನ್ಯಾಗು ಎಮ್ಮಿ. ಯಾರು ತಗೋಬೇಕು ಹಾಲು?
ಇಲ್ಲ, ಹಾಲು ಒಯ್ಯಲ್ಲ ಅಂದೆನ? ಹೌದಾ ಬಾಬು? ಹಾಲು ಒಯ್ಯಲ್ಲ. ಇದಲ್ಲ, ಇದ ಐನ ಸಿಟ್ಯಾಗ ಆಗಿದ್ರ ದಿನ 400-500 ರೂಪಾಯಿ ಗಳಿಸ್ತಿದ್ರು.
ಆರಾಮ್ಸೆ.
ಎಲ್ಲರೂ ಅವ್ರ ಮನ್ಯಾಗ
ಬೆಣ್ಣೆ ತೋತಾರನ?
ಎರಡು ಎಮ್ಮಿ. ಓ, ಬೆಣ್ಣೆ ಒಂದ ಮಾರುತ್ತೆ ಮತ್ತ. ಬೆಣ್ಣೆ ಮಾರುತ್ತೆ.
ಅಲ್ಲ, ಬೆಣ್ಣೆ ತಗೊಂಡರ್ದ ನಶೀಬ. ಯಾಕೆ ಹೇಳು? ಪ್ಯೂರ್ ಬೆಣ್ಣೆ.
ಹೌದು ಮತ್ತೆ.
ಮಸ್ತ್. ಒಮ್ಮೆ ಯಾವಾಗ ಯಾರ ಕೊಟ್ಟು ಬೆಣ್ಣೆ ತರ ಅಲ್ಲ, ಒಮ್ಮೆ ಯಾವಾಗ ನಾಲ್ ತರ ತೊಗೊಂಡು ಪಸಸ್ಲಿಲ್ಲ. ಕುರಿ ಬೆಣ್ಣೆನ ಯಾವ್ದ ಮಿಕ್ಸ್ ಮಾಡಿ ಕೊಟ್ಟಿದ್ರಲ್ಲ ಮಹೇಶ್ ಅಣ್ಣರಿಗೆ, ಇಲ್ಲ ಅದು.
ನಾ ಅರ್ಧಾಗೆ ಅದು.
ಹಿಂಗೆ ಮಾಡ್ತಾರ್ರಿ ಫ್ರೆಂಡ್ಸ. ಬಟ್ ನಮ್ಮ ಅಕ್ಕನ ಹತ್ರ ಬೆಣ್ಣೆ ತೊಗೊಂಡವ್ರದ್ದು ನಶೀಬನೇ ನಶೀಬ. ನೀ ಹಾಲು ಕಾಸ್ತೇನೇವ?
ನಮ್ಮ ಮಮ್ಮಿ ನೋಡ್ರಿ, ನಂಗೆ ಎಷ್ಟು ಚಾವು ಖುಷಿ ಕೊಟ್ಟ.
ಇಷ್ಟೇ ಚಾ?
ನನಗಲ್ಲ, ಚುಟ್ಟಿಗಳು.
ಚುಟ್ಟಿಗ ಆಕಿ ಬಂದ್ಮ್ಯಾಗ ಕಾಸಕ್ಕೆ ಕಾಸ್ಕೊಂತ ಬಿಡು. ಆಕಿ ಏನ ಬರತ್ತಾನ ಆರತ್ತೆ. ಈಗ ಹಾಲು ಕಾಯಕಿಟ್ಟೇನೇವ? ನಮ್ಮ ಬಾಗು ಅಕ್ಕ ಸಾಲಿಗೆ ಅಡ್ಮಿಷನ್ ಮಾಡಕ್ಕಂತೇಳಿ. ನನಗೇನಂದೆ?
LC ಅಡ್ಮಿಷನ್.
ನಾ ಏನಂದೆ? ಬರ್ಬರಂದಿನಿ ಇಲ್ಲ?
ಇಲ್ಲ, ಅಡ್ಮಿಷನ್ ಅಂದ್ರೆ ಹೆಸರು ಹಚ್ಚಿ ಬರಾಕ.
ಹಾಂ.
LC ಅಂದ್ರೆ
ಅದೇ ಅಡ್ಮಿಷನ್ ಮಾಡಾಕ LC ಕಿತ್ಕೊಂಬರಕ್ ಹೋಗ್ಯಾಳ ಅಂತ ಅನ್ನಕ ಹೊಂಟಿದ್ದೆ. ನಾ ಏನೋ ಮಿಸ್ಟೇಕ್ ಮಾಡಿದ್ನೇನ ಮಾತಾಡತ್ನಾಗ ಅನಿಸ್ತೈತ್ರಿ. ಯಾಕಂದ್ರೆ ಇಂಗ್ಲೀಷ್ ಮಾತಾಡತ್ನಾಗ ಒಂದು ಗಡ್ಬಿಡ್ದಾಗ ಮಾತಾಡ್ಬಿಡ್ತೀನಿ. ಕನ್ನಡ ಆದ್ರೆ ಪರವಾಗಿಲ್ಲ, ಇಂಗ್ಲೀಷ್ ಅಂದ್ರೆ ಒಂದು ಯಾವುದೋ ಫ್ಲೋದಾಗ ಮಾತಾಡ್ಬಿಡ್ತೀನಿ, ಅದು ಅರ್ಥಕ್ಕೆ ಅನರ್ಥ ಆಗ್ಬಿಡ್ತಾವ್ರಿ ಒಂದೊಂದು. ಹಾಗಾಗಿ ಬರ್ರಿ, ನಮ್ಮ ಭಾಗ್ಯ ಕೆನಿ ಹಾಕ್ಯಾಳ, ಸೂಪರಾಗಿ ಚಾ ಕುಡಿಯೋಣಂತ. ಚಾ ಪಾರ್ಟಿ ಸದ್ಯಕ್ಕೆ ಹೊರಗೆ. ಆ
ಅಕ್ಕಿ ನೋಡು.
ಅಮ್ಮಗಿಲ್ಲನ? ಶರಮಗಿಲ್ಲ? ನೀ ಕುಡ್ದಿಯವ ಚಾ ಇದೀಗ?
ಕೈಯಾಗ ಚಾ ಹಿಡ್ಕೊಂಡು.
ಚಾ.
ಅಲ್ಲ, ಇದು ಚಾನೇ ಏನ್ ಹಾಲ?
ಬಾಗು ಮಾಡ್ಯಾಳ, ಮಸ್ತ್ ಮಾಡ್ಯಾಳ ಚಾ ತೋ.
ಅದೇ ಇದು ಬೇರೆ ಹಾಕಿದ ಬಾಟ್ಲು ತುಂಬೈತಿಲ್ಲ ಈಗ.
ಸ್ವಲ್ಪ ಕೆನೆ ಹಾಕೊಂಬಂದಿನಿ ತಗೋ ಅಂದೆ ನಿನಗೆ ಅದಕ್ಕೆ.
ಈ ಇರ್ಬಿನ ಹಾಕೊಂಬಂದಿ ಅಲ್ಲ.
ಎಲ್ಲ ಕಡೆ ಇರ್ಬಿನ ಈಗ, ಮತ್ತೆ ಏನು ಮಾಡ್ಬೇಕು ಬಿಡ ಕಡೆ.
ಅಲ್ಲ ನೋಡ್ರಿ, ಪ್ರೀತಿಲಿಂದ ಕೆನೆ ಹಾಕೊಂಬಂದಿ ನಾನು ಚಾ ತಂದಾಳ, ಮತ್ತ ಅದ್ರಾಗ ಇರ್ಬಿ ಕುಂದ್ರಿಸ್ಕೊಂಬಂದಾಳ.
ಎಲ್ಲೈತಿ ಇರಿಬಿ?
ಈಗ.
ಇರಿಬಿ ಎಲ್ಲದು?
ಇದೇನು ಇದೇನು?
ನಿಂದು ಲಾಕ್ ಚಲೋ ಐತನ ಈಗ? ವಾವ್, ಎಷ್ಟು ಅವಶ್ಯ ಐತಿ ನೋಡಿ ಇಟ್ ಜಾಗ.
ಖರೇನ ಸಂಜೆ ಕುಂದ್ರಾಕ ಹಿಂಬದಂಗ.
ಮಸ್ತ್.
ನಾಳೆಗೆ ಅವ್ರು ಅವ್ರು ಬಂದ್ರೆ ಆರಾಮ್ ಕುಂದ್ರ.
ಸರು ಸರು ಸರು. ಇದು ಏನಂದ್ರ ಅದು ಬೇಕ ನಿನಗ? ನಾ ತಗೊಳ್ಳಿ. ಕಸಿ ಜಂಪರ್ ಹೊಲ್ದ ಮ್ಯಾಗ ಕಸಿ ಇದು ಮಾಡ್ತೀವಲ್ಲ.
ಬೇಡವಾ, ನಾ ಪಿನ್ನದ್ಲೆ ಸೂಜಿಲೆ ಮಾಡ.
ಹ್ಞೂ, ಕೊಡಪ್ಪ ಬೇಕ. ಎಂತ ಬರೀ ತಗೊಂಡು ಅಲ್ಲೇ ಬಿದ್ದು ಒಳ್ಳಾಡಕತ್ತೈತಿ.
ಅಲ್ಲ, ಇಂಥ ಬೇಕಂದಸ್ ಮಾಡ್ಕೊಂಡ್ ಬರ್ತಾನ ನನ್ ಗಂಡ.
ಹಾ? ಹ್ಞೂ, ಕರೇನೆ. ಅವು ಬ್ಲೌಸಿನ ಕಸಿ ಗನ ಚಂದ ಬರ್ತಾವು. ಚಾ ಕುಡನ್ ಬರ್ರಿ. ಬಗಸಿ ಕೆನೆ ಹಾಕೊಂಡ್ ಬಂದಿದ್ದೆ ನಮ್ಮ ಭಾಗ್ಯನ ಕಡೆಯಿಂದ.
ರಗಡ್ ಮಾಡಿರಿ.
ಮತ್ತೆ
ಮುಂಜಾನೆ ಒಂದ್ ದಿವಸ ಅರ್ಬಿ ಹೋಗ್ದಿನಿ, ಈಗ ಬಾಂಡೆ ತಿಕ್ತೀನಿ. ಪುಟ್ಟೆ ತುಂಬ್ಕೊಂಡ್ ಬಂದ್ಬಿಡು. ಕೆನಲ್ ಇತ್ತಂದ್ರ ನನಗಾರೆ ಭಾಳ ಖುಷಿ ಇಲ್ಲಿ ಬಾಂಡೆ ತಿಕ್ಕಕ್ಕ.
ಟೆನ್ಷನ್ ಇಲ್ಲ, ಇನ್ನ ಮನಸ್ ಬರುತ್ತೆ ತಿಕ್ಕಾಕ.
ಬಾಂಡೆ ಬರೀ ತಾಟ್ ಅಷ್ಟೇ ಅದಾವು. ಊಟ ಮಾಡಿ ಇವತ್ತು ಮುಕ್ಕೊಳಗ ರಾತ್ರಿ ಬಾಂಡೆ ತಿಕ್ಬೇಕಂತ.
ಆಂಟಿ, ಹೌದು, ಅದನ್ನ ಇಲ್ಲೇ ಮಾಡಲ್ರಕ್ಕ. ಈಗ ಇಲ್ಲೇ ದಿವಸ ಅದಾವ ಒಂದ್ ತಿಕ್ಕು ಅದಾವು. ಏ ಯವ್ವ, ಈಗೆಲ್ಲ ನೀರ್ ತುಂಬಿ ಸ್ವಚ್ಛ ಮಾಡ್ಯಾರ, ಮುಸುರಿ ಅದಾವ.
ಇಟ್ಟು ಇಟ್ಟು ಬಟ್ಲದಾವು.
ಅಲ್ಲ, ಮತ್ತ ಅಲ್ಲಿ ಬಟ್ಲ ತಿಕ್ಕಾಗ ಯಾವ್ದ್ರ ಒಂದ್ ಬಿತ್ತಂದ್ರ ತಳಗಾಗ್ಬಿಡ್ತಾವು ಬಾಂಡೆಗಳು.
ಮ್ಯಾಲೆ ಇಲ್ಲಿ ದಾರಿ ಮಾಡಕ್ ಬರಂಗಿಲ್ಲ ನೀವು.
ಒಮ್ಮೆ ರೊಕ್ಕರೆ.
ಏಯ್ ಏಯ್, ಗೋಟ್ ಅಲ್ಲದು, ಶೀಪ. ಗೋಟನ್ ಅದಾವಲ್ಲ ನೋಡ್ರಿ. ಕುರಿಗಳು ಡ್ಯೂಟಿ ಮುಗಿಸಿ ಮನೆಗೆ ಹೊಂಟಾವ. ಎಷ್ಟು ಅವಸರ ನೋಡ್ರಿ ಅವ್ರಿಗೆ ಹೋಗಕ್ಕೆ. ಮೇಯಾಕ ಹೋಗತ್ನ್ಯಾಗ ಹಳು ಒಳು ಒಳು ಓದ್ತಿರ್ತಾವು, ಮನೆಗೆ ಹೋಗತ್ನ್ಯಾಗ ಓಡ್ಕೋತ ಓಡ್ಕೋತ ಹೋಗ್ತಾವ ನೋಡ್ರಿ.
ಶ್ರೀ.
ಇಲ್ಲಿ ವ್ಯೂ ಭಾರಿ ಮಸ್ತ್ ಬರುತ್ತೆ ನೋಡು ಸರ್ ಸೃಷ್ಟಿ ಅಲ್ಲ, ವ್ಯೂ ಭಾಳ ಚಂದ ಬರ್ತಿಲ್ ಕೂತಲ್ಲೇ. ಏಮ್ ನೋಟ, ನೇಚರ್. ಈ ಕಡೆ ದನಗಳು, ಈ ಕಡೆ ಹೊಲ, ಕಂಟಿ, ಹಚ್ಚ ಹಸಿರು ವಾತಾವರಣ.
ನಾಳೆಗೆ ಅವ್ರು ಬಂದ್ರ ನಾನು ಅಡಿಗೆ.
ಅಕ್ಕ ಏನ್ ಮಾಡತ್ತಿ?
ಆಂಟಿ ಪಲಾವ್ ಮಾಡ್ಯಾ, ಅಕ್ಕಿ ತೊಳ್ಯಾಕತ್ತೀನಿ.
ಹಾಯ್ ಫ್ರೆಂಡ್ಸ, ಬರ್ರಿ. ಪಲಾವ್ನ ನಾನೇ ಮಾಡಾತೀನಿ. ಎಲ್ಲರೂ ಹೊರಗಡೆ ಕುಂತಾರ. ಸ್ವಲ್ಪ ಇದು ನನ್ನ ಹೈಟಿಗೆ ಗ್ಯಾಸಿನ ಕಟ್ಟಿ ದೊಡ್ಡದಾಗುತ್ತೆ ರೀ. ಹಂಗಾಗಿ ಕಾಲನ್ನು ಎತ್ತರಕ್ಕೆ ಎತ್ತಿಸಿ ನಾವು ಪಲಾವನ್ನು ಮಾಡುವ ಪ್ರಯತ್ನದಲ್ಲಿ ಇದ್ದೇವೆ. ನಾನು ಅವ್ರ ಹೊಸ ಮನೆಗೆ ಏನೂ ಮಾಡಾಕ ನೋಡಿಲ್ಲ. ಓಪನಿಂಗ್ ಆಗ ನಾವು ಒಳ್ಳೆ ಹೋಗಿಲ್ಲಲ್ಲ, ಅವಾಗ ಏನೂ ಮಾಡಿಲ್ಲ ನಾವು ಅಲ್ಲಿ.
ಅಲ್ಲಿ ನಾವು ಕಾಲು ಹತ್ತೀವಿ, ನಮ್ಗಿಂತ ಕಾಲು ಹತ್ತಬೇಕಾಗುತ್ತೆ ಅಲ್ಲಿ.
ಹಾಗಾಗಿ ಪಲಾವನ್ನು ಮಾಡುವ ಪ್ರಯತ್ನದಲ್ಲಿ ಇದ್ದೇವೆ. ಸತತವಾಗಿ ಪ್ರಯತ್ನ ಪಟ್ಟು ಪಲಾವನ್ನು ಎಲ್ಲರಿಗೂ ತಿನ್ನಲಿಕ್ಕೆ ನಾವು ಬಳಸುತ್ತೇವೆ ಎಂದು
ಆ ಇಲ್ಲ.
ಇವತ್ತಿಗೆ ನಾವು ಆಸುವಾಸನೆಯನ್ನು ನೀಡುತ್ತೇನೆ. ಒಟ್ಟಿನಲ್ಲಿ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನಕಾಯಿ,
ನನ್ನ ಹತ್ರ ಆತು.
ಮತ್ತೇನು?
ಅಕ್ಕಿ ಹಾಕ್ಬೇಕು ಎಲ್ಲದಕ್ಕಿಂತ ಮುಂಚೆ ಪಲಾವ್ಕ.
ಎಲ್ಲವನ್ನು ನೀಟಾಗಿ ಹಾಕಿ ಈ ಥರ ಕೈಯನ್ನು ಆಡಿಸಿ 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 ಎಲ್ಲವೂ ಮೆತ್ತಗೆ ಆದ ನಂತರ ಈ ಥರ ನೋಡಿ, ಮೆತ್ತಗೆ ಆದ ನಂತರ ಇದಕ್ಕೆ ನಾವು ಸಸಾಟಿಯನ್ನ ಅಕ್ಕಿಯನ್ನು ಕ್ಲೀನಾಗಿ ತೊಳೆದುಕೊಂಡು ಎಲ್ಲವನ್ನು ಹಾಕಿ ಕೊನೆಯದಾಗಿ ತೊಳೆದಿಟ್ಟಿರುವಂಥ ಅಕ್ಕಿಯನ್ನು ನಾವು ಅದಕ್ಕೆ ಸೇರಿಸಬೇಕು. ಬಿಡ್ಲೆ? ತೊಳೆದಿಟ್ಟುಕೊಂಡಿರುವಂಥ ಅಕ್ಕಿಯನ್ನು ಸೇರಿಸಿದಾದ ಮೇಲೆ ಅಕ್ಕಿಗೆ ತಕ್ಕಷ್ಟು ನಾವು ನೀರನ್ನು ಸೇರಿಸಬೇಕು. ನೀರನ್ನು ಸೇರಿಸಿದ ಮೇಲೆ ಚಮಚದಿಂದ ಹೀಗೆ ಹಾಗೆ ಮೇಲೆ ಕೆಳಗೆ ಮಾಡುತ್ತಾ ನಾವು ಅದಕ್ಕೆ ನೀರನ್ನು ಹಾಕಬೇಕು. ನೀರನ್ನು ಹಾಕಿದ ನಂತರ ಮತ್ತೊಮ್ಮೆ ಚಮಚದಿಂದ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ನಾವು ನಂತರ ಏನು ಮಾಡ್ಬೇಕಂದ್ರೆ ನಾವು ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಆಗಿದೆಯೋ ಇಲ್ಲವೋ ಎಂದು ಗಮನಿಸಬೇಕು.
ಟೇಸ್ಟ್
ಗಮನಿಸಿದ ನಂತರ ನಾವು ಅದಕ್ಕೆ ಮುಚ್ಚಳವನ್ನು ಮುಚ್ಚಿ ಹೊರಗಡೆ ಹೋಗಿ ಕುಳಿತುಕೊಳ್ಳಬೇಕು. ಶ್ರೀ ಹೋಗಪ್ಪಾಜಿ, ಹೋಗ್ಬೇಕಾ? ಕೊಡ್ತೀನಿ. ಇದಕ್ಕೆ ಕೊನೆಯದಾಗಿ ಒಂದಷ್ಟು ಸಕ್ಕರೆಯನ್ನು ನಾವು ಸೇರಿಸಿದ್ದೇ ಆದರೆ ಪಲಾವ್ಗೆ ಒಂದು
ಊಟಕ್ಕೇನು?
ಫುಲ್ ಸ್ಟಾಪ್ ಕೊಟ್ಟಂತೆ ಆಗುತ್ತದೆ.
ಶ್ರೀ, ಊಟಕ್ಕೇನು ಹಂಗ ತಂದಿಟ್ಟಿ? ಹಾಕೊಂಡು ಊಟಕ್ಕ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರಾನ್ನ.
ನನ್ನ ಮನಸ್ಸಲ್ಲಿರೋ ಚಿತ್ರನ ಬರ್ದವ್ರು ಯಾರು ಇಂಥ ಒಳ್ಳೆ ಚಿತ್ರನ. ನೆಗಡಿ ಬಂದ್ರಿ ಧನ್ಯವಾದ. ಚೇಂಜ್ ಆಗಿದೆ, ಚೇಂಜ್ ಆಗಿದೆ, ಎಲ್ಲ ಚೇಂಜ್ ಆಗಿದೆ ಅಂತೇಳಿ. ಬಾಯ್.
ಮುಕ್ಕೊಳಂಗಿಲ್ಲ ಆಳವ, ಇನ್ನೇ ಈಗ ಎದ್ದಾನ. ಫ್ರೆಂಡ್ಸ ನೋಡ್ರಿ, ಪಲಾವ್ ಆಗೈತಿ ನಮ್ಮ ಮನೆಗೆ ಸದ್ಯಕ್ಕೆ. ಮಸ್ತಾಗಿ ಸರ್ವ್ ಮಾಡ್ಯಾಳ್ರಿ ಫ್ರೆಂಡ್ಸ. ಸೊಸೈಟಿ ಅಕ್ಕಿದೊಳಗನೆ ಪಲಾವ್ ಮಾಡ್ಯಾಳ. ಸೂಪರ್ ಅಂದ್ರೆ ಸೂಪರ್ ಆಗೈತಿ. ಎಲ್ಲರೂ ಊಟ ಮಾಡ್ಯಾರ ಮಕ್ಕಳೆಲ್ಲರೂ. ನಾವು ಈಗ ಊಟ ಮಾಡಬೇಕು. ಈ ಸದ್ಯಕ್ಕೆ ಬಾಗು ಶ್ರೀ ಓಮನ್ ತೊಗೊಂಡು ಓಡಾಡಕತ್ತಾಳ್ರಿ, ಒಳಗೆ ಮುಕ್ಕೋತಾನ ಅಂತೇಳಿ. ನಿದ್ದೆ ಮಾಡಿ ಎದ್ದಾನ. ಎದ್ದ ಮ್ಯಾಗನ ತಂಗಿ ಮತ್ತೆ ಸಜ್ಜಕ ಮಾಡಿ ಉಣ್ಸ್ಯಾಳ. ಈ ಸದ್ಯಕ್ಕೆ ನೋಡ್ರಿ, ನನ್ನ ಮಗ ಅವ್ರ ಪಪ್ಪ ಕಾಲ್ ಮಾಡಿಕೊಡು ಅಂತಂದ. ಒಂದು ಸೌ ನೋಡಕತ್ತಾನ ರೀ, ಯಾರಿಗೂ ಮಾತಾಡ್ಸಿಲ್ಲ, ಏನೇ ಇಲ್ಲ. ತಾನೇ ಕಾಟನ್ ಮ್ಯಾಗ ಹೊಳ್ಕೊತ ಮುಕ್ಕೊಂಡಾನ. ಊಟ ಮಾಡೋಣ ಅಂತ ಕೇಳಿದ್ರೆ ಇಲ್ಲ ನನ್ನ. ಮತ್ತೆ ಹೋಗಿ ಎಬ್ಸಿದೆ. ಪಪ್ಪನ ಕೂಡ ಮಾತಾಡಿಸ್ಬೇಕು ಮಮ್ಮಿ ಅನ್ನಕತ್ತಾನ. ಒಳಗೆ ನೆಟ್ವರ್ಕ್ ಸರಿಯಾಗಿ ಬರಲ್ರಿ. ಬೇಕಾದ ಟೈಮಿಗೆ ಪಟ ಪಟ ನಮಗೂ ಹಚ್ಚಕ್ಕಾಗವಲ್ತು. ಮಮ್ಮಿದ ಮೊಬೈಲ್, ಅಕ್ಕನ ಮೊಬೈಲ್ನಿಂದ ಹಚ್ತಿರ್ತೀವಿ. ಒಮ್ಮೊಮ್ಮೆ ಅವರು ವಿಡಿಯೋ ನೋಡ್ತಿರ್ತಾರೆ. ಹಂಗಾಗಿ ಅವರು ಯಜಮಾನ್ರ ಟೈಮಿಗೆ ನಮಗೆ ಹಚ್ಚೋದಾತಿರಂಗಿಲ್ಲ. ಸೊ ಈಗ ಹಚ್ಬೇಕಂತ ಕೂತೀವಿ ನೋಡ್ರಿ. ಎಮ್ಮೆ ಕೂಡ ಹೆಂಗೆ ಆಟ ಆಡಕತ್ತಾನ.
ನಿಂತು ಬಂದೈತಿ, ಮುಕ್ಕೋಬಾರ್ದ ಅಪ್ಪ.
ಇವ ನೋಡಿ ಪಿಲ್ಲನ್ ಫ್ರೆಂಡ್ ಹೆಂಗ ಮಾಡ್ತಾನ ಹಂಗೆ ಮಾಡಿಸ್ಕೊಳತ್ತ.
ಅದಕ್ಕೆ ಯಾರ ಪ್ರೀತಿ ತೋರ್ಸಾರ ಬೇಕು, ಬರೇ ಎಲ್ಲಾರು ಬಡಿಯೋರೇ ಆಗ್ಯಾವ ಅದಕ್ಕೆ.
ಬರೋಬ್ಬರಿ ಮಾತಿದು ನೋಡಿದ. ಕಣ್ಣು ಮುಚ್ಚಿ ಅಷ್ಟು ಆರಾಮ್ಸೆ ನಿಂದಿರ್ತೈತಿ ನೋಡುಗ. ದೋಸ್ತರು ದೋಸ್ತರು ನಿಂತ್ಕೊಂಡು ಆಟ ಆಡ್ತಿರ್ತಾರೆ ನೋಡ್ರಿ. ಹಂಗೆ ಮಾಡಕತ್ತಾನ ಅದ್ರ ಕೂಡ ಅದು ಅದಕ್ಕೆ ಸಪೋರ್ಟ್ ಮಾಡಾಕತ್ತೈತಿ ನೋಡ್ರಿ. ಇವ ಏನು ಮಾಡಿದ್ರು ಗಪ್ ನಿಂದ್ರಾಕತ್ತೈತಿ ಪಾಪ. ಮನುಷ್ಯ ರೂಢ ಇರುತ್ತಲ್ರಿ, ಹಂಗಾಗಿ ಏನು ಮಾಡಲ್ಲ. ಬೆನ್ನಿನ ಮ್ಯಾಗ ಕೈ ಆಡ್ಸೋದು, ಮುಂದೆ ಮೂಗಿನ ಮ್ಯಾಗ ಕೈ ಆಡ್ಸೋದು, ತಲೆ ಮ್ಯಾಗ ಕೈ ಆಡ್ಸೋದು ಮಾಡ್ತಾನ. ಏ ಬಿಡು, ಹಂಗೆ ಚೀರ್ಬಾರ್ದಪ್ಪು. ಅವ್ರ ಪಪ್ಪ ಬಿಜಿ ಅದಾರ. "I call you back later" ಅಂತೇಳಿ ಮೆಸೇಜ್ ಹಾಕ್ಯಾರ. ನಾ ಕಾಲ್ ಮಾಡೋಣ. ಸೊ ಇನ್ನೊಂದು ಎರಡು ಸರಿ ಹಚ್ಚಿ ಹೋಗ್ತೀನಿ ರೀ. ಇಲ್ಲಿ ಹೊರಗೆ ಸ್ವಲ್ಪ ಕಾಲ್ ಮಾಡೋಕೆ ಬರಾಕತ್ತೈತ್ರಿ. ಒಳಗಡೆ ಹೋದ್ನಿ ಅಂದ್ರೆ ಎಮರ್ಜೆನ್ಸಿ ಕಾಲ್ ಅಂತ ಬಿದ್ದು ಬಿಡ್ತ್ರಿ ಸಿಮ್. ಡಾಟಾ ಅಂತ ನಂದಂತ್ರ ಯೂಸೇ ಮಾಡಲಾಗೀನಿ. ಯಾಕಂದ್ರೆ ಏನೂ ಬರಲಾಗೈತೆ. ಕಾಲ ಬರಲಾಗೈತೆ ಅಂದ್ರೆ ನೀನು ಡಾಟಾ ಯಾವಾಗ ನಂದು ಬರ್ಬೇಕು ಹೇಳ್ರಿ. ಅಕ್ಕಂದು ಅವ್ವನ ಫೋನಲ್ಲೇ ಮೊಬೈಲ್ ಡಾಟಾ ಕನೆಕ್ಟ್ ಮಾಡ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡತ್ತೀನಿ ರೀ. ವಾಟ್ಸಪ್ ಸ್ಟೇಟಸ್ಗಳು ಹಾಕಕತ್ತೀನಿ. ಯಾರು ಕಾಲ್ ಬಂದವು, ಯಾರ್ಯಾರು ಫೋನ್ ಮಾಡಕ್ಕೆ ಟ್ರೈ ಮಾಡ್ಯಾರು, ಏನೇ ಗೊತ್ತಾಗವಲ್ತು ನೋಡ್ರಿ. ಕಾಲ್ ಹತ್ತಿದ್ರೆ ನಾ ಎತ್ಲಿಕ್ಕಂದ್ರೆ ಮಿಸ್ಕಾಲ್ ಬೀಳ್ತಾವ್ರಿ. ಇದು ರೇಂಜೇ ಬಂದಿಲ್ಲ ಅಂದ್ರೆ ಕಾಲ್ ಅವ್ರ ಪಾಪ ಹಚ್ಚಿದವ್ರಿಗೂ ಏನೂ ಗೊತ್ತಾಗಂಗಿಲ್ಲ. ಬಿಡಲ್ಲ ಬಿಡು ಅಪ್ಪು ನೀವು.
ಫ್ರೆಂಡ್ಸ್, ಬದ್ನಿಕಾಯಿ ಪಲ್ಯ ರೀ, ಚಲೋ ಐತಿ. ಹುಂಚಿ ಹುಳಿ ಹಾಕಿ ಮಾಡೀನಿ, ಏನಾಗಿಲ್ಲ. ಪಲಾವು, ಮಸಾಲೆ ಖಾರ, ಮೊಸರು, ಮಸಾಲೆ ಖಾರ ಕೆಳಗಡೆ ಆಗೈತ್ರಿ. ಇಷ್ಟು ರಾತ್ರಿದು ಊಟ ನೋಡ್ರಿ. ಬಿಸಿ ಬಿಸಿ ಪಲಾವ್ ಸರ್ವ್ ಮಾಡ್ಯಾಳಲ್ರಿ ಅಮ್ಮ, ರೊಟ್ಟಿ, ಬಿಸಿ ಹಾಲು.
ಬಿಸಿ ರೊಟ್ಟಿ, ಬಿಸಿ ಹಾಲು, ಸಕ್ರಿ ಹಾಕ್ಯಂದು ಉಣ್ಣಾಕತ್ತೀನಿ. ಸೂಪರ್ ಊಟ, ಬರ್ರಿ.
ಅಯ್ಯೋ, ಸಾಕಾಗೈತ್ರಿ. ಉಣ್ಬೇಕಂದ್ರೆ ಬ್ಯಾಸರ ರೆಡಿ ಆಗೈತಿ. ನಮ್ಮ ಅಮ್ಮನ ಫೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾತಿರ್ಬೋದು.
ಎಲ್ಲರೂ ಒಂದು ರೊಟ್ಟಿ ತೊಗೊಂಡಿನ್ರಿ, ಸುಸ್ತಾಗೈತ್ರಿ ಅಡ್ಡಾಡಿ ಅಡ್ಡಾಡಿ.
ಸುಸ್ತಾಗ್ಯದ್ರಿ. ಸುಮ್ಮನೆ ಅಡ್ಡಾಡಿ ಸುಸ್ತು ಮಾಡ್ಕೋತಾಳ್ರಿ ಇವತ್ತರೇ. ಸುಮ್ ಕುಂಡ್ರ ಮಮ್ಮಿ, ಸುಮ್ ಕುಂಡ್ರ ಮಮ್ಮಿ ಅಂದ್ರೆ ಕೇಳಲ್ರಿ. ಸುಸ್ತು ಮಾಡ್ಕೋತಾಳ, ಹಿಂಗೆ ಕುಂಡಿರ್ತಾಳತ್ತ ನಾವು ಬ್ಯಾಡ ಅಂತೀವಿ. ಮತ್ತು ಮಾಡ್ತಾಳ, ಹಿಂಗೆ ಕುಂದಿರ್ತಾಳ.
ಆಗೋದಲ್ರಿ, ಅವ್ರಿಗೆ ಏನು ಗೊತ್ತಾಗುತ್ತೆ ಅಡ್ಡಾಡೋದು?
ಅದಕ್ಕೆ ಮಮ್ಮಿ ವಯಸ್ಸಾಗೈತಿ, ಸುಮ್ ಕುಂಡ್ರು, ನಾವು ಮಾಡ್ತೀವಿ ಅಂದ್ರೆ ಕೇಳಲ್ರಿ, ಓಡಾಡ್ತಾಳ್ರಿ.
ಮಾಡಿ ಊಟಾರ ಮಾಡಾಕ್ತೀವಲ್ರಿ.
ಹಾಂ, ಮಾಡ್ರಿ ಮಾಡ್ರಿ. ಈಗ ಅಕ್ಕ ಅಲ್ಲಿ ಬಿಸಿ ಬಿಸಿ ರೊಟ್ಟಿ ನಡ್ಸ್ಯಾಳ್ರಿ, ಮಾಮ ಅಲ್ಲೇ ನಿಂತ ನೀನೇ ರೊಟ್ಟಿ ತೊಗೊಳಕ್ ಹೋಗಿ. ಈಗ ಊಟ ಮಾಡೋಣ ಬರ್ರಿ.